6ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಭಾಷಾಭ್ಯಾಸ ಪ್ರಶ್ನೋತ್ತರಗಳು ಮತ್ತು ಪ್ರಶ್ನೋತ್ತರ ಕೈಪುಡಿ ಇದಾಗಿದೆ. ಪದ್ಯಪಾಠ 5, ನೀ ನನಗಿದ್ದರೆ. ಕವಿ ಕೃತಿ ಪರಿಚಯ. ಕವಿಗಳು ಕಯ್ಯಾರ ಕಿಂಗಣ್ಣ ರೈ. ಇವರ ಜನನ 8-6-1915, ಕಾಸರಗೂಡಿನ ಕಯ್ಯಾರದವರು. ಇವರ ತಂದೆ ಕುರ್ಕಾಲು ಗಣಪಯ್ಯ ಶೆಟ್ಟಿ ಮತ್ತು ತಾಯಿ ಲಕ್ಷ್ಮೀ ಶೆಟ್ಟಿ. ಇವರ ವೃತ್ತಿ ಶಿಕ್ಷಕ, ಸಾಹಿತಿ, ಪತ್ರಿಕೋದ್ಯಮಿ. ಇವರ ಪ್ರವೃತ್ತಿ ಸ್ವಾತಂತ್ರ್ಯ ಹೋರಾಟಗಾರರು. ಇವರ ಕವನ ಸಂಕಲನಗಳು ಈ ರೀತಿಯಾಗಿವೆ: ಶ್ರೀಮುಖ, ಐಕ್ಯಗಾನ, ಗಂಧವತಿ. ಇವರ ಪ್ರಶಸ್ತಿಗಳು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ ಕೂಡ ಇವರಿಗೆ ಲಭಿಸಿದೆ. ಇವರು 66ನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಬಿಟ್ಟ ಸ್ಥಳಗಳನ್ನು ಸರಿಯಾದ ಪದಗಳಿಂದ ಭರ್ತಿ ಮಾಡಿರಿ. 1. ಕತ್ತೆಗೆ ಬೆನ್ನಿಗೆ ಹೇರಿಸಿದ, ಕುದುರೆಯ ಜೊತೆಯಲ್ಲಿ ಸಾಗಿಸಿದ. 2. ನಡುಗಿತು ಕತ್ತೆಯ ಕೈಕಾಲು, ಬಿದ್ದಿತು ಭೂಮಿಗೆ ಕಂಗಾಲು. 3. ಹೊತ್ತಿತು ಕುದುರೆಯು ಹೊರೆಯನ್ನ, ಅತ್ತಿತು ಬಗ್ಗಿಸಿತದು ಬೆನ್ನ. 4. ಒಂದಿಷ್ಟಾದರೂ ಹೊತ್ತು ಬಿಡು, ನನ್ನಯ ಪ್ರಾಣವ ಉಳಿಸಿಬಿಡು. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. 1. ಭೀಮಣ್ಣನು ಎಲ್ಲಿಗೆ ಹೋದನು? ಉತ್ತರ: ಭೀಮಣ್ಣನು ಸಂತೆಗೆ ಹೋದನು. 2. ಭೀಮಣ್ಣನು ಏನನ್ನು ಕೊಂಡನು? ಉತ್ತರ: ಭೀಮಣ್ಣನು 10 ಹಿಡಿ ಹಿಂಡಿಕೊಂಡನು. 3. ಕತ್ತೆಯು ಹೊರೆಯನ್ನು ಯಾರಿಗೆ ಹೊರು ಎಂದು ಹೇಳಿತು? ಉತ್ತರ: ಕತ್ತೆಯು ಹೊರೆಯನ್ನು ಕುದುರೆಗೆ ಹೊರು ಎಂದು ಹೇಳಿತು. 4. ಕುದುರೆಯು ತನ್ನ ಪ್ರಾಣವ ಉಳಿಸು ಎಂದು ಯಾರಲ್ಲಿ ಕೇಳಿತು? ಉತ್ತರ: ಕುದುರೆಯು ತನ್ನ ಪ್ರಾಣವ ಉಳಿಸು ಎಂದು ಕತ್ತೆಯನ್ನ ಕೇಳಿತು. 5. ನೀ ನನಗಿದ್ದರೆ ಪದ್ಯದ ನೀತಿ ಏನು? ಉತ್ತರ: ಒಬ್ಬರು ಕಷ್ಟದಲ್ಲಿದ್ದಾಗ ಸಹಾಯ ಮಾಡಬೇಕು ಎನ್ನುವುದು ನೀತಿಯಾಗಿದೆ. 2-3 ವಾಕ್ಯದಲ್ಲಿ ಉತ್ತರಿಸಿರಿ. 1. ಕತ್ತೆಯು ಸಹಾಯ ಕೇಳಿದಾಗ ಕುದುರೆಯು ಏನು ಹೇಳಿತು? ಉತ್ತರ: ಓ ಗೆಳೆಯ, ನೀ ಅರ್ಧವ ಹೊರು ದಮ್ಮಯ್ಯ ಎಂದು ಹೇಳಿತು. 2. ಕುದುರೆಯು ಕತ್ತೆಯನ್ನು ಏನೆಂದು ಬೇಡಿಕೊಂಡಿತು? ಉತ್ತರ: ಒಂದಿಷ್ಟಾದರೂ ಹೊತ್ತು ಬಿಡು, ನನ್ನಯ ಪ್ರಾಣವ ಉಳಿಸಿಬಿಡು ಎಂದಿತು. ಈ ಪದಗಳನ್ನು ಬಿಡಿಸಿ ಬರೆದು ಸಂಧಿ ಹೆಸರಿಸಿರಿ. 1. ನಿನ್ನುಪಕಾರ. ನಿನ್ನ ಪ್ಲಸ್ ಉಪಕಾರ ನಿನ್ನುಪಕಾರ, ಇದು ಲೋಪಸಂಧಿಯಾಗಿದೆ. 2. ಒಂದಿಷ್ಟಾದರೂ, ಇದನ್ನು ಬಿಡಿಸಿ ಬರೆದಾಗ 1 ಪ್ಲಸ್ ಇಷ್ಟಾದರೂ, ಇದು ಲೋಪಸಂಧಿಯಾಗಿದೆ. ನನಗಿದ್ದರೆ ಅಂದರೆ ನನಗೆ ಪ್ಲಸ್ ಇದ್ದರೆ ಎಂದು ಬಿಡಿಸಿ ಬರೆದರೆ ಇದು ಲೋಪಸಂಧಿಯಾಗುತ್ತದೆ. 4. ನಮ್ಮೊಳಗೆ, ನಮ್ಮ ಪ್ಲಸ್ ಒಳಗೆ ಎಂದು ಬಿಡಿಸಿ ಬರೆದಾಗ ಉತ್ತರ ಇದು ಲೋಪಸಂಧಿಯಾಗುತ್ತದೆ. ಈ ಪದ್ಯದಲ್ಲಿ ಬಂದಿರುವ ಪ್ರಾಸ ಪದಗಳನ್ನು ಪಟ್ಟಿ ಮಾಡಿರಿ. ಉತ್ತರ: ಭೀಮಣ್ಣ ಮಣ, ಹೇರಿಸಿದ ಸಾಗಿಸಿದ, ಕೇಲಿಸಿತು ಚಾಳಿಸಿತು, ಹಾಕಿದನು ಸಾಕಿದನು, ನಡಿ ಹಿಡಿ, ಕೈಕಾಲು ಕಂಗಾಲು, ಹೊರೆಯನ್ನ ಬೆನ್ನ, ಹೊತ್ತು ಬಿಡು ಉಳಿಸಿಕೊಡು, ಹಿಗ್ಗಿನಲಿ ಸೊಕ್ಕಿನಲಿ.